ಜನುಮದಿನವಿದು ನಿನ್ನದಾಗಿದೆ.
ಭಾವಿ ಎಂಎಲ್ಎ ಎಂಪಿ ಕುಮಾರಸ್ವಾಮಿ ಅವರಿಗೆ, ಭಾವಿ ಎಂಎಲ್ಎ ಎಂಪಿ ಕುಮಾರಸ್ವಾಮಿ ಅವರಿಗೆ.
ಶಾಂತಿ ಸೌಖ್ಯವು ನಿನ್ನದಾಗಲಿ.
ಎಂಪಿಕೆಗೆ ಹುಟ್ಟು ಹಬ್ಬದ ಶುಭಾಶಯಗಳು ನಮ್ಮ ಎಂಪಿಕೆ ಸರ್ಗೆ. ಹುಟ್ಟು ಹಬ್ಬದ ಶುಭಾಶಯಗಳು ನಮ್ಮ ಎಂಪಿಕೆ ಸಾಹೇಬರಿಗೆ, ನಮ್ಮ ಮುಂದಿನ ಜನನಾಯಕರಾದ ಎಂಪಿ ಕುಮಾರಸ್ವಾಮಿ ಅವರಿಗೆ. ಭಾವಿ ಎಂಎಲ್ಎ ಎಂಪಿ ಕುಮಾರಸ್ವಾಮಿ ಅವರಿಗೆ, ಭಾವಿ ಎಂಎಲ್ಎ ಎಂಪಿ ಕುಮಾರಸ್ವಾಮಿ ಅವರಿಗೆ.
ನನ್ನ ನಮಸ್ಕಾರಗಳು. ಇವತ್ತು ಸಾಮಾನ್ಯವಾಗಿ ಒಂದು ಸ್ಥಾನಕ್ಕೆ ಬಂದಾಗ ಇವೆಲ್ಲ ಬರ್ತಡೇ ಅವು ಇವು ಲಕ್ಷ್ಮೀ ಪೂಜೆ ಅಂತ ಅವೆಲ್ಲ ನೆನಪಾಗಂಥದ್ದು. ಸಾಮಾನ್ಯ ನಾವು ಯಾವತ್ತೂ ಕೂಡ ಆಚರಣೆ ಮಾಡ್ತಿರಲಿಲ್ಲ. ಶಾಸಕ ಸ್ಥಾನಕ್ಕೆ ಬಂದಾಗ ಜನನೇ ಅದನ್ನು ನೆನಪು ಮಾಡಿ ಅವ್ರು ಆಚರಣೆ ಮಾಡ್ತಾ ಬಂದಿದ್ದರು ನಮ್ಮ ಸ್ನೇಹಿತರು, ಪ್ರಜೆಗಳು, ಮತದಾರರೆಲ್ಲ. ಈ ಅದೇ ರೀತಿ ಈ ವರ್ಷನೂ ಕೂಡ ನನ್ನೆಲ್ಲ ಅತ್ಯಂತ ಆತ್ಮೀಯ ಸ್ನೇಹಿತರೆಲ್ಲ ಸೇರಿ ಇವತ್ತೊಂದು ಹುಟ್ಟುಹಬ್ಬನ ನಾವು ಮಾಡ್ತೀವಿ ಅಂತಂದು ಬಂದಿದ್ದಾರೆ. ನಾನು ಯಾರಿಗೂ ಕೂಡ ಹೇಳಿಲ್ಲ, ಇದು ಆಕಸ್ಮಿಕ. ಆ, ಅವರ ನೀವೆಲ್ಲ ವಾಲಂಟಿಯರ್ ಬಂದು ನನಗೆ ಒಂದು ಶುಭ ಹಾರೈಸಿದಿರಿ. ಆ, ನೂರು ಕಾಲ ಬಾಳಿ ಅಂತ ಮತ್ತು ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿದಿರಿ. ಖಂಡಿತ ಜನರ ಆಶೀರ್ವಾದ ಯಾರಿಗಿರುತ್ತೆ ಅವರೆಲ್ಲ ಖಂಡಿತ ಒಳ್ಳೆ ಒಳ್ಳೇದಾಗ್ತಾರೆ ಅಂತ ನನ್ನ ಒಂದು ನಂಬಿಕೆ ಇದೆ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ನಿಮ್ಮ ಹಾರೈಕೆಗೆ ನನಗೆ ನಾನು ಕೂಡ ಮತ್ತೊಮ್ಮೆ.
ಜನುಮದಿನವಿದು ನಿನ್ನದಾಗಿದೆ.
ಭಾವಿ ಎಂಎಲ್ಎ ಎಂಪಿ ಕುಮಾರಸ್ವಾಮಿ ಅವರಿಗೆ, ಭಾವಿ ಎಂಎಲ್ಎ ಎಂಪಿ ಕುಮಾರಸ್ವಾಮಿ ಅವರಿಗೆ.
ಶಾಂತಿ ಸೌಖ್ಯವು ನಿನ್ನದಾಗಲಿ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.